Hi guys, welcome back to Kalpana Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಏನಪ್ಪ ಇದು ಸ್ಟಾರ್ಟಿಂಗಲ್ಲೇ ದೇವ್ರನ್ನ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಇವತ್ತು ನಮ್ಮ ಮನೆ ದೇವರ ಜಾತ್ರೆ. ಸೊ ಇದು ಹುಣ್ಣಿಮೆ ದಿನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹುಣ್ಣಿಮೆ ದಿನ ಐದನೇ ತಾರೀಕು ನಮ್ಮ ಮನೆ ದೇವ್ರದ್ದು ವೀರಭದ್ರೇಶ್ವರ ದೇವರ ಜಾತ್ರೆ ಇತ್ತು. ಜಾತ್ರೆ ಮಹೋತ್ಸವ ಅಂತಲೇ ಹೇಳ್ಬೋದು. ಚಾಂಗ್ಲೇರಿ ವೀರಭದ್ರೇಶ್ವರ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಷಕ್ಕೊಂದ್ಸರಿ. ತುಂಬ ಅಂದರೆ ತುಂಬ ಸತ್ಯವಾದ ದೇವರು ಅಂತಲೇ ಹೇಳ್ಬೋದು. ಸೊ ನಮ್ಮದು ಫೇವ್ರೇಟು ವೀರಭದ್ರೇಶ್ವರ ಮನೆ ದೇವರು. ಸೊ ನಾವು ಪ್ರತಿ ವರ್ಷ ವರ್ಷ ದೇವಸ್ಥಾನಕ್ಕೆ ಅಂತ ಜಾತ್ರೆಗೆ ಹೋಗೋಕ್ಕಾಗಲ್ಲ ನಮಗೆ. ಸೊ ನಾವು ಏನು ಮಾಡ್ತೀವಿ ಅಂದರೆ, ಯಾವಾಗ ಹೋಗ್ತೀವಿ ಊರಿಗೆ ಆವಾಗ ಕಂಪಲ್ಸರಿ ಹೋಗಿ ಮನೆ ದೇವರಿಗೆ ಗಂಡ ಹೆಂಡತಿ ಮಕ್ಕಳು ಪೂಜೆ ಮಾಡಿಸ್ಕೊಂಡ್ಬಿಟ್ಟು, ಅರ್ಚನೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು, ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ಯಾವತ್ತೂ ಯಾವುದು ಮರೆದಿಲ್ಲ. ಆ ಥರ ಇದು ಕೂಡ ಎಲ್ಲೂ ಹೋದ್ರೂ ಮರ್ತಿಲ್ಲ ನಾವು. ಸೊ ಕಂಪಲ್ಸ್ರಿ ಏನೇ ಪರಿಸ್ಥಿತಿ ಬಂದರೆ ಕೂಡ ನಾವು ವಿಸಿಟ್ ಮಾಡಿಬಿಟ್ಟೇ ರಿಟರ್ನ್ ಬೆಂಗಳೂರಿಗೆ ಬರೋದು. ಸೊ ಅದನ್ನೆಲ್ಲ ಆದಮೇಲೆ ಜಾತ್ರೆ ಎಲ್ಲ ತೋರಿಸಿದ್ವಿ. ಮನೇಲೆಲ್ಲ ಪೂಜೆ ಮಾಡೋದಾದಮೇಲೆ ನೋಡಿ, ನನ್ನ ಮಗ ಇವತ್ತು ಹಾಫ್ ಡೇ ಬಂದಿದ್ದಾನೆ ಸ್ಕೂಲಿಂದ. ಸೊ ಏನೋ ಆಟ ತೋರಿಸ್ತೀನಿ, ಏನೋ ಮ್ಯಾಜಿಕ್ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ದಾನೆ. ಇದು ಸುಮ್ಮನೆ ನನ್ನ ಅಕ್ಕನ ಮಗನಿಗೆ ಆಟ ಆಡೋಕ್ಕೋಸ್ಕರ ಅಂತ ಅವ್ನ ಬರ್ತ್ಡೇಗೆ ಗಿಫ್ಟ್ ಕೊಡಬೇಕು ಅಂತ ಕೊಟ್ಟಿದ್ದು ಅವನೇ. ಸೊ ಅದೇ ತೊಗೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ನೋಡು ಮಮ್ಮಿ, ಇದು ಮ್ಯಾಜಿಕ್ ಹೇಗಿದೆ, ಇದು ಎಷ್ಟು ಲೆಂತ್ ಆಗ್ತಾ ಇದೆ ನೋಡು ನೋಡು ಅಂತ ತೋರಿಸ್ಕೊಂಡು ಆಟ ಆಡ್ತಾ ಇದ್ನು. ಅಲ್ಲಿ ಅಕ್ಕನ ಮನೇಲಿ ಒಂದು half an hour time spend ಮಾಡಿಬಿಟ್ಟು ಮನೆಗೆ ಬಂದು ಅವ್ನ ಬಟ್ಟೆ ಎಲ್ಲ ಐರನ್ ಮಾಡಬೇಕಾಗಿತ್ತು. ಯಾಕಂದರೆ ಅವ್ನು ಟ್ರಿಪ್ ಹೋಗ್ತಾ ಇದ್ದಾನೆ. ಅವನು ಟ್ರಿಪ್ ಹೋಗ್ತಾ ಇದ್ದು, ಅದಕ್ಕೋಸ್ಕರ ಅಲ್ಲಿಂದ ಎಲ್ಲ ಇದು ಮಾಡಿ ಸಾಯಂಕಾಲ ಟೈಮಲ್ಲಿ ಅವನು ಎಲ್ಲ ಸ್ನ್ಯಾಕ್ಸ್ ಪಿಜ್ಜಾ ಎಲ್ಲ ತರಿಸಿದ್ವಿ. ಅದನ್ನೆಲ್ಲ ತಿಂದು ಫುಲ್ ಪಾರ್ಟಿ ಎಲ್ಲ ಮಾಡೋದಾದಮೇಲೆ ಅವನಿಗೆ ಟ್ರಿಪ್ಗೋಸ್ಕರ ಅಂತ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬಂದ್ವಿ. ಸೊ ಎಲ್ಲ ತಿಂದ್ಕೊಂಡು ಊಟ ಎಲ್ಲ ಮಾಡಿ ಮುಗಿಸಿ ಎಲ್ಲ ಕಂಪ್ಲೀಟ್ ಆದಮೇಲೆ ಅವನಿಗೆ ಫೈನಲಾಗಿ ಸ್ಕೂಲ್ ಹತ್ರ ಬಿಡಬೇಕು ಅಂತ ಹೋದ್ವಿ. ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ದರು, ಇನ್ನೂ ಬರ್ತಾನೆ ಇದ್ದರು ಸ್ಟೂಡೆಂಟ್ಸ್ ಎಲ್ಲ. ಸೊ ಎಲ್ಲ ಸ್ಟೂಡೆಂಟ್ಸ್ ಒಂದು ಕಡೆ ಸೇರಿಬಿಟ್ಟು ಬಸ್ಸಿಗೆಲ್ಲ ಪೂಜೆನ ಮಾಡಿ ಮೂರು ಬಸ್ ಕಟ್ಟಿದ್ರು ಟೋಟಲಾಗಿ. ಸೊ ಈ ಕಡೆ ತಮಿಳ್ನಾಡು ಫುಲ್ ತಿರುಗಿಸ್ಬೇಕು, ಮದುರೈ ಮೀನಾಕ್ಷಿ ಟೆಂಪಲ್ಲು, ಈ ಕಡೆ ಎಲ್ಲ ತಿರ್ಚಿ, ಈ ಕಡೆ ಎಲ್ಲ ತೋರಿಸ್ಬೇಕು ಅಂತ ಎಲ್ಲ ಸ್ಟೂಡೆಂಟ್ಸ್ಗೂ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಒಬ್ರೊಬ್ಬರೇ ಪೇರೆಂಟ್ಸ್ ಬಂದುಬಿಟ್ಟು ಮಕ್ಕಳಿಗೆ ಬಿಡ್ತಾಯಿದ್ರು. ಸೊ ಅಲ್ಲಿ ಹೋದ್ಮೇಲೆ ಮಕ್ಕಳೆಲ್ಲ ಹೇಗೆಲ್ಲ ಎಂಜಾಯ್ ಮಾಡಿದ್ದಾರೆ, ಯಾವ್ಯಾವ ರೀತಿಲಿ ಎಂಜಾಯ್ ಮಾಡಿದ್ದಾರೆ ಅನ್ನೋದೆಲ್ಲನೂ ವೀಡಿಯೋ ಮಾಡಿ ಹಾಕ್ತಾಯಿದ್ರು ಮಿಸ್ ಎಲ್ಲ. ಸೊ ನಾವು ಕೂಡ ನೋಡ್ತಾ ಇದ್ವಿ. ಎಲ್ಲರೂ ಫ್ರೆಂಡ್ಸ್ ಜೊತೆ ಸೇರಿದರೆ ಹೇಗೆ ಆಟ ಆಡ್ತಾರೆ ಅನ್ನೋದು ಗೊತ್ತೇ ಆಗಲ್ವಲ್ಲ, ಆ ಥರ ಇರುತ್ತೆ. ಸೊ ನಮ್ಮದೆಲ್ಲ ಅಂದರೆ ಸೊ ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಮಸ್ತಿ ಮಜಾ ಮಾಡ್ತಾಯಿದ್ರು. ಸೊ ಜೆಂಟ್ಸು, ಬಾಯ್ಸು, ಗರ್ಲ್ಸು ಎಲ್ಲರೇ ಸೇರಿಬಿಟ್ಟು ಫುಲ್ ಸಖತ್ ಮಜಾ. ಫ್ಯಾಮ್ಲಿ ಜೊತೆಲೆಲ್ಲ ಹೋದರೆ ಮಜಾ ಮಾಡೋಕ್ಕಾಗಲ್ವಲ್ಲ. ಸೊ ಫ್ಯಾಮ್ಲಿ ಜೊತೆಲೆಲ್ಲ ಹೋದರೆ ಇಷ್ಟೇ ಕಂಡೀಷನ್ಸು ಅಂತ ಇರುತ್ತೆ. ಸೊ ಟೀಚರ್ಸ್ ಕರ್ಕೊಂಡು ಹೋದರೆ ಏನು ಕಂಡೀಷನ್ ಇರಲ್ವಲ್ಲ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾರೆ ನೀರಲ್ಲಿ. ನನಗೆ ಟೆನ್ಷನ್ ಇತ್ತು ನನ್ನ ಮಗ ನೀರಲ್ಲಿ ಹೋಗ್ತಾನೋ ಇಲ್ಲೋ ಅಂತ, ಯಾಕಂದರೆ ನೀರೆಲ್ಲ ನೋಡಿದರೆ ಭಯ ಆಗುತ್ತೆ. ಸೊ ಹೋಗ್ತಾನೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗಿದ್ದಾನೆ. ಆದ್ರೂ ಅವ್ನು ಫುಲ್ ನೀರೆಲ್ಲ ಆಟ ಆಡಿ ವಾಯ್ಸ್ ಹೆಂಗಾಗಿತ್ತು ಅಂದರೆ ಕೇಳೋಕ್ಕಾಗ್ತಾ ಇರಲಿಲ್ಲ ಅವ್ನ ವಾಯ್ಸು. ಫುಲ್ ಸುಪ್ ಸೂಪರ್ ಮಸ್ತಿ ಎಂಜಾಯ್ ಮಾಡಿ ಅವ್ನ ವಾಯ್ಸ್ ಕೇಳೋಕೆ ಆಗ್ತಾ ಇರಲಿಲ್ಲ, ಅಷ್ಟು ವಾಯ್ಸ್ ಚೇಂಜ್ ಆಗಿತ್ತು. ಸೊ ನೆಕ್ಸ್ಟು ಹೋಗ್ತೀಯಾ ಹೆಂಗೆ ಅಂತ ಕೇಳಿದ್ರು ನೆಕ್ಸ್ಟು ಹೋಗ್ತೀನಿ ಮಮ್ಮಿ ಅಂತ ಹೇಳಿದ್ನು. ಅವ್ನು ಫಸ್ಟ್ ಟೈಮಲ್ಲಿ ನನಗೆ ಬಿಟ್ಟು ಬಿಟ್ಟು ಮೂರು ದಿವಸ ಜರ್ನಿ ಮಾಡಿದ್ದಾನಂದರೆ ಇದೇ ಫಸ್ಟ್ ಟೈಮು. ಇಲ್ಲಾಂದರೆ ಯಾವಾಗಲೂ ಸ್ಕೂಲಿಂದ ಒನ್ ಡೇ ಮಾತ್ರ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಹೋಗೋದು, ಸಾಯಂಕಾಲ ಟೆನ್ ಓ ಕ್ಲಾಕ್ ಗಂಟ ಮನೆಗೆ ಬಂದಿರೋದು, ಇಷ್ಟೇ ಮಾಡಿದ್ದಾನೆ ಯಾವಾಗಲೂ. ಸೊ ಇದೇ ಫಸ್ಟ್ ಟೈಮ್ ಒಂದು ತ್ರೀ ಫೋರ್ ಡೇಸ್ ನಮಗೆಲ್ರಿಗೆ ಬಿಟ್ಟು ಹೋಗಿದ್ದಾನಂದರೆ ಇದೇ ಫೋರ್ ಫೈವ್ ಡೇಸ್ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಮಾಡಿದ ಮೇಲೆ ಆವತ್ತೇ ಸಂಡೇ ದಿವಸ ತುಳಸಿ ಹಬ್ಬ ಇತ್ತಲ್ವ, ಎರಡನೇ ತಾರೀಕು. ಸೊ ಎರಡನೇ ತಾರೀಕು ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಅವನು ಮೂವತ್ತನೇ ತಾರೀಕು ಟ್ರಿಪ್ ಹೋಗೋದಿತ್ತು. ಸೊ ಮೂವತ್ತನೇ ತಾರೀಕು ಟ್ರಿಪ್ ಹೋಗಿಬಿಟ್ಟು ಎರಡನೇ ತಾರೀಕು ಮನೆಗೆ ಬಂದು. ಸೊ ಸಾಯಂ ಸಂಡೇ ತಾನೇ, ನಾನು ಸಂಡೇ ಪೂಜೆ ಮಾಡೋಕ್ಕಾಗಲಿಲ್ಲ. ಸೊ ಸೋಮವಾರ ತುಳಸಿ ಪೂಜೆನ ಮಾಡಿದ್ದೆ. ಆವತ್ತು ಕಾರ್ತಿಕ ಹುಣ್ಣಿಮೆ ಇತ್ತಲ್ವ, ಕಾರ್ತಿಕ್ ಸೋಮವಾರ ಕೂಡ ಇತ್ತು. ಸೊ ಆವತ್ತಿನ ದಿವಸ ಮಾಡೋಣ ಅಂತ ನಾನು ತುಳಸಿ ಪೂಜೆ ಆವತ್ತೇ ಮಾಡಿದೆ. ಸಿಂಪಲ್ಲಾಗಿ ಮನೇಲಿ ತಂದು ದೇವ್ರ ಕೆಳಗಡೆನೇ ಪೂ ತುಳಸಿನ ಇಟ್ಬಿಟ್ಟು ಪೂಜೆನ ಎಲೆ ಅಡಿಕೆ ಬಾಳೆಹಣ್ಣು ಇದನ್ನೆಲ್ಲ ಇಟ್ಬಿಟ್ಟು ಪ್ರಸಾದನೆಲ್ಲ ಅವಲಕ್ಕಿ ಪ್ರಸಾದ ಮಾಡಿದ್ದೆ, ಸಿಹಿ ಬೆಲ್ಲ ಹಾಕಿ. ಸೊ ತುಳಸಿ ಪೂಜೆ ಎಲ್ಲ ಕಂಪ್ಲೀಟಾಗಿ ನೈಟ್ ಈವ್ನಿಂಗ್ ಟೈಮಲ್ಲಿ ಮಾಡಿದೆ. ಸೊ ಗೊಂದುಳಿ ಲಗ್ನದಲ್ಲಿ ಮಾಡಿರೋದು ನಾನು ತುಳಸಿ ಪೂಜೆನ. ಸೊ ನೀವು ನೀವು ಎಲ್ಲರೂ ಅದೇ ಥರ ಮಾಡಿದ್ದೀರ. ನಂಗೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋ ಬಂದುಬಿಟ್ಟು. ಸೊ ನನಗೆ ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ. ವಿಡಿಯೋ ವಿಡಿಯೋ ಮಾಡಿಟ್ಟಿದ್ದೀನಿ, ಬಟ್ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿ ಆಗಿದ್ದೀನಿ. ಸೊ ಅದ್ರ ಜೊತೆಗೆ ಇಲ್ಲಿ ನಾವು ಮುನ್ನೂರ ಅರವತ್ತೈದು ದೀಪನ ಅಂಟಿಸಿರೋದು. ಈ ಥರ ಸ್ವಾಸ್ತಿಕ್ ಆಗಿರ್ಬೋದು, ಶಿವನ ರೂಪ, ಶಿವಲಿಂಗ ಇಳಿಸ್ಬಿಟ್ಟು ಈ ಥರ ಎಲ್ಲ ಪೂಜೆ ಮಾಡಿ ಹೂವಿಂದ ಅಲಂಕಾರನ ಮಾಡಿ ಮುನ್ನೂರ ಅರವತ್ತೈದು ದೀಪವನ್ನು ಅಂಟಿಸಿರೋದು. ಸೊ ನೋಡೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಶಿವನ ಟೆಂಪಲಲ್ಲಿ ಮಾಡಿರೋದು, ಇದೇ ಶಿವನ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಈ ಥರ ಫುಲ್ ರೌಂಡಾಗಿ ಈ ಥರ ಎಲ್ಲ ಮಾಡಿದರೆ ನೋಡೋಕೆ ಎಷ್ಟು ಸೂಪರಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಲ್ಲಿ ಕತ್ಲು ಥರ ಅಂದರೆ ಫುಲ್ ಲೈಟ್ ಗೀಟೆಲ್ಲ ಆಫ್ ಮಾಡಿ ನಾವು ಕತ್ಲಲ್ಲಿ ತೋರಿಸ್ತಾ ಇರೋದು ನಿಮಗೆ ಯಾವ ಥರ ದೀಪ ಕಾಣಿಸ್ತಾ ಇತ್ತು ಅನ್ನೋದನ್ನು. ಲೈಟಿಂಗ್ಸಲ್ಲಿ ಅಷ್ಟೊಂದು ಚೆನ್ನಾಗಿ ಅನಿಸಲ್ವಲ್ಲ, ಸ್ವಲ್ಪ ಕತ್ತಲೆ ಇರೋ ಟೈಮಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ದೀಪ ಹೇಗೆ ಅನ್ನಿಸ್ತಾ ಇತ್ತು ಅಂತ ನೋಡ್ತಾ ಇದ್ದೀರಲ್ಲ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಡ್ತು. ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಹಾಕಿ ಕಳಿಸಿದ್ರು. ನೋಡ್ತಾ ಇದ್ದೀರಲ್ಲ ಯಾವ ಥರ ಕಾಣಿಸ್ತಾ ಇದೆ ಶಿವಲಿಂಗ ಎಲ್ಲ ಅಂತ. ತುಂಬ ಲುಕ್ಕಾಗಿ ಕೂಡ ಅನ್ನಿಸ್ತಾ ಇತ್ತು ಎಲ್ಲ ದೀಪ. ಟೋಟಲ್ ಆಗಿ ಇಲ್ಲಿ ಮುನ್ನೂರ ಅರವತ್ತೈದು ದೀಪನ ನಾವು ಅಂಟಿಸಿರೋದಿರುತ್ತೆ. ಸೊ ಹಾಗಾಗಿ ನಿಮಗೆ ಕ್ಲಿಪ್ಪಿಂಗ್ ಎಲ್ಲ ತೆಗೆದು ತೋರಿಸ್ತಾ ಇರೋದು ಅದಕ್ಕೋಸ್ಕರ. ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ವಾ. ನನ್ನ ವಿಡಿಯೋ ಸ್ವಲ್ಪ ಆದರೂ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
ಮುಂದೆ ಕೂಡ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆಗೆ ನಿಮ್ಮ ಜೊತೆ ಬಂದು ಮಾತಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದನೇ ಮುಂದೆ ಬರೋಕ್ಕಾಗುತ್ತೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. So thank you for watching my video friends. Take care ಎಲ್ಲರಿಗೂ.